ಇನ್ನೊಂದು ಬಹಳ ಮುಖ್ಯವಾದ ಪ್ರಕಾರ ಲಾವಣಿ. ಕರ್ನಾಟಕದ janapada ಕಲೆಗಳಲ್ಲಿ ಲಾವಣಿಗಳು ಬಹಳ ಪ್ರಮುಖವಾದ ಸ್ಥಾನವನ್ನು ಪಡ್ಕೊಳ್ತವೆ. ಲಾವಣಿ ಮೂಲತಃ ಬ್ಯಾಲಾಡ್ ಅನ್ನೋ ಒಂದು ಇಂಗ್ಲಿಷ್ ಪದ. ಮಹಾರಾಷ್ಟ್ರದ ಪ್ರಕಾರ, ಮಹಾರಾಷ್ಟ್ರದಲ್ಲಿ ಇದ್ದಂಥ ಕಲಾ ಪ್ರಕಾರ ನಮ್ಮ ಉತ್ತರ ಕರ್ನಾಟಕಕ್ಕೆ ಪ್ರಭಾವ ಬೀರುತ್ತೆ. ಇದು ಏಕವ್ಯಕ್ತಿ ಮತ್ತು ಗುಂಪು ಗಾಯನದಲ್ಲೂ ಲಾವಣಿಗಳು ಹಾಡ್ತಾರೆ. ಬಹುತೇಕ ಲಾವಣಿಕಾರರು ಏಕವ್ಯಕ್ತಿಗಳೇ ಆಗಿರ್ತಾರೆ. ಲಾವಣಿ ಬಾಯಿಂದ ಬಾಯಿಗೆ ಬಂದಂಥ ಲಾವಣಿ ಕೂಡ ಇದೆ. ಜೊತೆಗೆ ಏಕವ್ಯಕ್ತಿ ತನ್ನ ಅನುಭವಗಳನ್ನು, ತಾನು ಕಂಡದ್ದನ್ನು ಪದಗಳಾಗಿ ಕಟ್ಟಿ ಹಾಡುವಂಥದ್ದು ಲಾವಣಿ. ಅನೇಕ ಜನ ಲಾವಣಿಕಾರರು ನಮ್ಮ ಕರ್ನಾಟಕದಲ್ಲಿದ್ದಾರೆ, ಪದಗಳನ್ನು ಕಟ್ಟಿಕೊಟ್ಟಿದ್ದಾರೆ. ತಮ್ಮ ಹೆಸರನ್ನು ಹೇಳದೆ ಕೂಡ ಎಷ್ಟೋ ಜನ ಪದಗಳನ್ನು, ಲಾವಣಿಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಹೆಸರು ಹೇಳದೇ ಇದ್ದರೂ ಕೂಡ ಆ ಲಾವಣಿಗಳು ಬಾಯಿಂದ ಬಾಯಿಗೆ ಬಂದಿರೋದ್ರಿಂದ janapada ಅಂತ. ಇನ್ನೂ ಕೆಲವು ಗಾಯಕರು ಏನು ಮಾಡಿರ್ತಾರೆ, ಲಾವಣಿಕಾರರು ತಮ್ಮ ಒಂದು ಹಾಡಿನ ಮುಕ್ತಾಯದಲ್ಲಿ ತಮ್ಮ ಹೆಸರನ್ನು ಹೇಳ್ಕೊಂಡಿರ್ತಾರೆ, ಅಥವಾ ತಮ್ಮ ನಾಮಧೇಯವನ್ನು ಹೇಳ್ಕೊಂಡಿರ್ತಾರೆ. ಇದು ಲಾವಣಿ ಪ್ರಕಾರಗಳಲ್ಲಿ ಒಂದದ್ದು. ಹೇಗಿರುತ್ತೆ, ಒಂದು ತಮಟ ಇಟ್ಕೋತಾರೆ, ದಪ್ಪು ದಪ್ಪು ಅಂದರೆ ಒಂದು ಚರ್ಮದ ವಾದ್ಯ, ಅದು ಇಟ್ಕೊಂಡು ತಾನು ನುಡಿಸ್ತಾ ಅದರಲ್ಲಿ ಮಧ್ಯದಲ್ಲಿ ಅದಕ್ಕೆ ಒಂದಿಷ್ಟು ತಾಳದ ವೈವಿಧ್ಯವನ್ನು ನುಡಿಸ್ತಾ ಹಾಡ್ತಾ ಹೋಗ್ತಾರೆ. ಏನು ಹಾಡ್ಬೋದು, ಯಾವ್ಯಾವ ರೀತಿ ಹಾಡಿರ್ಬೋದು? ನಾವು ಕನ್ನಡ ನಾಡನ್ನು ಹೊಗಳಿರುವಂಥ ಎಷ್ಟೊಂದು ಹಾಡುಗಳನ್ನ ಕೇಳಿದ್ದೀವಿ. ಆದರೆ ಕನ್ನಡ ನಾಡಲ್ಲಿರುವಂಥ ಲೋಪಗಳನ್ನು ಎತ್ತಿ ತೋರಿಸುವಂಥ ಲಾವಣಿ ಒಬ್ಬ ಲಾವಣಿಕಾರ ಕಟ್ಕೊಟ್ಟಿದ್ದಾರೆ. ಎಂಥ ಲಾವಣಿ ಅದು? ಕಕ್ಕಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಒನ್ನವಾರ, ಬಾರ ಒಂದು ಜಾಸ್ತಿ ಐತೆ ಬೆಂಗಳೂರಿನಾಗ, ಹೊನ್ನು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರೆ ನಮ್ಮೂರ್ನಾಗ, ಕಲ್ಲಿನಂಥ ಚಿತ್ರದುರ್ಗ ಕೊಳತನಾರ ಮಂಗಳೂರು, ಕೊಳವೆ ಬಾವಿ ಕೊರತೆ ಇಲ್ರಿ ಕನ್ನಡ ನಾಡಾಗ, ಹಾಲಿನಂಥ ಹಾಸನ ಚಿನ್ನದಂಥ ಶಿವಮೊಗ್ಗ, ಕುಡಿಯೋಕೆ ನೀರಿಲ್ಲ ಬೀದರ್ನಾಗ, ಕುಡಿಯೋಕೆ ನೀರಿಲ್ಲ ಬೀದರ್ನಾಗ, ಕಕ್ಕಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಒನ್ನವಾರ, ಬಾರ ಒಂದು ಜಾಸ್ತಿ ಐತೆ ಬೆಂಗಳೂರ್ನಾಗ, ಹೊನ್ನು ಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರೆ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರೆ ನಮ್ಮೂರ್ನಾಗ. ಸಕ್ಕರೆಯಂತೆ ಚನ್ನಪಟ್ಟಣ ಮಲ್ಕೆಯಂತೆ ಮೈಸೂರು, ಸಕ್ಕರೆ ಇದ್ದು ಬರುವಂತೆ ಮಂಡ್ಯದಾಗ, ಹಾಲಿನಂಥ ಹಾಸನ ಚಿನ್ನದಂಥ ಶಿವಮೊಗ್ಗ, ಹಾಲಿನಂಥ ಹಾಸನ ಚಿನ್ನದಂಥ ಶಿವಮೊಗ್ಗ, ಕನ್ನಡದವ್ರಿಗೆ ಜಾಗ ಇಲ್ರಿ ಕನ್ನಡ ನಾಡಾಗ, ಕನ್ನಡದವ್ರಿಗೆ ಜಾಗ ಇಲ್ರಿ ಕನ್ನಡ ನಾಡಾಗ, ಕಕ್ಕಬಿಕ್ಕಿ ಕಾರವಾರ ಪಕ್ಕದಲ್ಲೈತೆ ಒನ್ನವರ, ಬಾರ ಒಂದು ಜಾಸ್ತಿ ಐತೆ ಬೆಂಗಳೂರ್ನಾಗ, ಹೊನ್ನುಮಾರ ಕೋಲಾರ ಗಂಡು ಭೂಮಿ ಧಾರವಾಡ, ಆಡೋ ಹುಡುಗರು ರಾಜಕೀಯ ಮಾಡ್ತಾರೆ ನಮ್ಮೂರ್ನಾಗ, ಆಡೋ ಹುಡುಗರು ರಾಜಕೀಯ ಮಾಡ್ತಾರೆ ನಮ್ಮೂರ್ನಾಗ. ನೋಡಿ, ಇದು ಲಾವಣಿಕಾರ ಒಂದು ಪದಗಳನ್ನು ಕಟ್ಕೊಂಡು ಹೋಗ್ತಾ ಇರ್ತಾನೆ. ಅಷ್ಟೇ ಕನ್ನಡ ನಾಡನ್ನು ಹೊಗಳುವಂಥ ಹಾಡುಗಳನ್ನು ಬರೀತಾರೆ. ಅದಷ್ಟೇ ಅಲ್ಲ, ತಮಗೇನು ನೋಡ್ತಾರೆ, ತಾವು ಏನು ಕೇಳ್ತಾರೆ ಅದನ್ನೆಲ್ಲ ಬರಿತಾ ಹೋಗ್ತಾರೆ. ಸಣ್ಣ ಉದಾಹರಣೆ ಹೇಳ್ತೇನೆ ನೋಡಿ. ಈ ನಮ್ಮ ಒಬ್ಬ ಗಾಯಕ ಲಾವಣಿಕಾರ ಯುಗಧರ್ಮದ ರಾಮಣ್ಣ ಅಂತ ಹೇಳಿ ಅವರ ಹೆಸರು. ಅವರು ಎಷ್ಟು ಲಾವಣಿಗಳನ್ನು ಕಟ್ತಾರೆ ಅಂತಂದರೆ, MA degree ಓದಿ ನೀನು ಹೆಮ್ಮೆಯಿಂದ ಬಿಕ್ತಿಯಲ್ಲೋ ತಮ್ಮ ತಮ್ಮ, MA degree ಮಾಡಿ ನೀನು ಸುಮ್ಮನೆ ಹೆಜ್ಜೆ ಹಾಕೋದ್ಕಿಂತ ಎಮ್ಮೆ ಕಾಯೋನ್ ಮೇಲು ಕಣೋ ಬೊಮ್ಮ ಬೊಮ್ಮ, ಎಮ್ಮೆ ಕಾಯೋನ್ ಮೇಲು ಕಣೋ ಬೊಮ್ಮ ಬೊಮ್ಮ. ಪುಸ್ತಕದೋದ ನೆಚ್ಚಿ ನಿಂತು ಮಸ್ಕುದೋದ ಮರ್ತ್ರೆ ನೀನು, ಪುಸ್ತಕದೋದ ನೆಚ್ಚಿ ಕುಂತು ಮಸ್ಕುದೋದ ಮರ್ತ್ರೆ ನೀನು, ಸತ್ತೋರ್ ಮುಂದೆ ಹತ್ತಂಕಣೋ ಬೊಮ್ಮ ಬೊಮ್ಮ. ಇದನ್ನು ಸಾರಿ ಸಾರಿ ಹೇಳುತ್ತೈತೆ ಯುಗ ಧರ್ಮ, ಸಾರಿ ಸಾರಿ ಹೇಳುತ್ತೈತೆ ಯುಗ ಧರ್ಮ. ನೋಡಿ, ಯುಗಧರ್ಮ ಅನ್ನೋ ಒಂದು ಇದು ಅಂಕಿತವನ್ನು ಇಟ್ಕೊಂಡು ಇವರು ಲಾವಣಿಗಳನ್ನು ಕಟ್ತಾ ಹೋಗ್ತಾರೆ. ತುಂಬ ಲಾವಣಿಗಳನ್ನು ಕಟ್ಟಿದ್ದಾರೆ. ಮೂಲತಃ ಚನ್ನಗಿರಿ ತಾಲೂಕಿನ ದಾವಣಗೆರೆ ಜಿಲ್ಲೆಯವರವರು ಯುಗಧರ್ಮದ ರಾಮಣ್ಣ ಅಂತ ಲಾವಣಿಕಾರರು. ಈ ಥರ ಲಾವಣಿಕಾರರು ತುಂಬ ಜನ ನಮ್ಮ ಕರ್ನಾಟಕದಲ್ಲಿ ಸಿಗ್ತಾರೆ. ಉತ್ತರ ಕರ್ನಾಟಕದಲ್ಲಿ ಕೂಡ ಅನೇಕ ಲಾವಣಿಕಾರರು ಸಿಗ್ತಾರೆ. ಲಾವಣಿಗಳು ಅಂದರೆ ಈ ರೀತಿಯಾದ ಒಂದು ಪ್ರಕಾರ. ಮತ್ತು ಈ ಲಾವಣಿಗಳನ್ನು ನಾವು ತುಂಬ ಈ ಪ್ರಚಾರಕ್ಕೋಸ್ಕರ ಯಾವುದಾದ್ರೂ ಈ ಸಾಮಾಜಿಕ ಮೌಲ್ಯಗಳನ್ನು ಹೇಳುವಂಥದ್ದು, ಪ್ರಚಾರಕ್ಕೆ ಹೇಳುವಂಥದ್ದಕ್ಕೆ ಲಾವಣಿಗಳನ್ನು ಬಳಸ್ಕೊಳ್ತಾರೆ. ಇವನ್ ವಾರ್ತಾ ಇಲಾಖೆಗಳು ಕೂಡ ಲಾವಣಿಯನ್ನು ಬಳಸ್ಕೊಂಡು ಅನೇಕ ಸಾಮಾಜಿಕ ವಿಚಾರಗಳನ್ನು ಪ್ರಚಾರ ಮಾಡಲಿಕ್ಕೆ ಇಟ್ಕೊಳ್ತಾರೆ. ಉದಾಹರಣೆ, ತಂಬಾಕು ವಿರೋಧಿ ಆಗ್ಬೋದು, ಪಲ್ಸ್ ಪೋಲಿಯೋದ ಪ್ರಚಾರ ಆಗ್ಬೋದು, ಅಥವಾ ಏಡ್ಸ್ ನಿರ್ಮೂಲನಾ ಕಾರ್ಯಕ್ರಮ ಇರ್ಬೋದು, ಇನ್ನೂ ಹಲವಾರು ಇಂಥ ಇದಕ್ಕೆ ಲಾವಣಿಗಳನ್ನು ಕಟ್ಟಿಕೊಂಡು, ಅದಕ್ಕೂ ಮುಖ್ಯವಾಗಿ ಸಾಕ್ಷರತೆ ಆಂದೋಲನ ಮಾಡಬೇಕಾದ್ರೂ ಕೂಡ ಲಾವಣಿಗಳೇ ಭಾಳಷ್ಟು ಪ್ರಮುಖವಾಗಿ ಬಳಸ್ಕೊಂಡಿದ್ದು ಉಂಟು. ಇದು ಲಾವಣಿಯ ವಿಶೇಷ. ಲಾವಣಿಕಾರರು ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ ನನಗೆ. ಈ ಸಿನಿಮಾ ಹಾಡುಗಳ ಅಬ್ಬರದಲ್ಲಿ ಲಾವಣಿಗಳು, ಗೀಗಿ ಪದಗಳನ್ನು ಕೇಳುವಂಥದ್ದು, ಹಾಡೋರ ಸಂಖ್ಯೆ ಕೂಡ ಕಡಿಮೆ ಆಗ್ತಿದೆ. ಆ ನಿಟ್ಟಿನಲ್ಲಿ ನಾವು ಒಂಚೂರು ಗಮನ ಹರಿಸ್ಬೇಕು. ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜನತಾ ಮೀಡಿಯಾದ ಮೂಲಕ ನೀವು ನೋಡ್ತಾ ಇರಿ. ಮುಂದಿನ ದಿನಗಳಲ್ಲಿ ಇದರ ಸಂಪೂರ್ಣ ಮಾಹಿತಿ ಇರುವಂಥ ಹಾಡುಗಳನ್ನು ನಿಮಗೋಸ್ಕರ ತರ್ತೇವೆ ನಮ್ಮ janapada ಬಾಲಾಜಿಯವರ ಮಾರ್ಗದರ್ಶನದಲ್ಲಿ.